ಇದು ನಮ್ಮ ರಾಷ್ಟ್ರೀಯ ಜಿಲ್ಲಾ ಕಾಂಗ್ರೆಸ್ನ माजी ಅಧ್ಯಕ್ಷರು ಫ್ಯಾಕ್ಟರಿ ದೊಡ್ಡ ಫ್ಯಾಕ್ಟರಿ ಕಾಮನೆಟ್ ಕಾಡಿ ಪೇಜೆ 18 ವರ್ಷದಿಂದ ಕೇಳ್ತಾ ಇದೀನಿ ಯಾವುದು ಪದವ ನೀತಿ ತನೆ ಹೋಗಿ ಇಷ್ಟೆ ಒಂದು ವರ್ಷದ ನಾವು ಹೋಗಿದ್ದೆ ಯಾ ಹೋಕನೇ ವ್ಯಾಯೆ ಇತ್ತು 12 नंबर ಕಾಮನೆ ಸಿಟಿ ಇತ್ತು ಅವರು ಆ ಬಾರೋ ಬರೇ ಕೈರಲ್ಲ ಇಲ್ಲಿ ನೋಡಿ ಈಗ ಮುಂದಿನ ಆರೋಪ ಮಾಡ್ತಾರೆ ಆಮನೆ ಊಟ ಈ ಒಬ್ಬ ತಂದು ಕೊಟ್ಟಿದ್ದೀವಿ ಈಗ ಮುಂದೆ ಉತ್ಸಾಹ ಅಂತ ಹೇಳ್ತಾರೆ ಅವ್ರು ಬಡನ ಕೈಗಿಟ್ಟ ಹಂಗೆ ದಿನ ಒಬ್ಬರು ಊಟ ತಂದು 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 ಕೊಡ್ತಾ ಇದಾರೆ ನಮ್ ಕೆಲಸ ಹಂಗೆ ಅವ್ರ ಪ್ರೀತಿಯನ್ನ ಕರೀತಾರೆ